ನಮ್ಮ Sindhanur ತಾಲೂಕಿನಲ್ಲಿ ನೀರಿಂದು ತುಂಬ ತೊಂದರೆ ಇದೆ. ಆದರೆ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿದೆ. ಆದರೆ ಕೂಡ ಆ ಜನಗಳಿಗೆ, ಆ ವಾರ್ಡ್ಗಳಿಗೆ ಸರಿಯಾದ ನೀರನ್ನು ತಲುಪಿಸ್ತಾ ಇಲ್ಲ. ಆ ನೀರನ್ನು ತಲುಪಿಸ್ಬೇಕಂತೇಳಿ ನಾವು ಇವತ್ತು ಈ ಮನವಿ ಕೊಡ್ತಾ ಇದ್ದೀವಿ. ಈಗ ಆ ನೀರನ್ನು ಹೆಂಗೆ ತಲುಪಿಸ್ಬೇಕು ಜನರಿಗೆ ಅಂದರೆ, ಹೌಸ್ ಹೌಸ್ ಥರ ಮಾಡಿ ಟ್ಯಾಂಕ್ ಮುಖಾಂತರ ಹೌಸ್ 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 ಮಾಡಿ ಹೌಸ್ನಾಗ ಹಾಕ್ಬೇಕು. ಟ್ಯಾಂಕ್ ಮುಖಾಂತರ ಹಾಕಿದ್ರೆ ಮಾತ್ರ, ಸ್ಟಾಕ್ ಇದ್ರೆ ಜನರಿಗೆ ನೀರು ಸಿಗ್ತಾವೆ ಬಡವರಿಗೆ. ಈಗ ಇದ್ದಂಥವ್ರಿಗೆ ಅಂದರೆ ಬೇರೆ ಬೇರೆ ಥರದ ನೀರು ಸಿಗಕತ್ತವ, ಅವ್ರು ಬೇರೆ ಇದರಿಂದ ತರ್ಸ್ಕೊಳಕತ್ತಾರ. ಬಡವ್ರ ಪರಿಸ್ಥಿತಿ ಏನು? ತರ್ಸ್ಕೊಂಬ ಪರಿಸ್ಥಿತಿ ಇಲ್ಲ. ದುಡಿಬೇಕು, ತಿನ್ಬೇಕು ಅಷ್ಟೇ ಅವ್ರ ಪರಿಸ್ಥಿತಿ. ಹಾಗಾಗಿ ಈ ಕೂಡಲೇ ಈ Sindhanur ತಾಲೂಕಿನಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಅವ, ಮುಖ್ಯವಾಗಿ ಏಳರ ಕ್ಯಾಂಪ್, 31ನೇ ವಾರ್ಡ್, ಮತ್ತು Sindhanur ತಾಲೂಕು ಇಡೀ ಎಲ್ಲ ಕಡೆಗೂ ಕೂಡ ಜನರಿಗೆ ನೀರು ಮುಟ್ಟಬೇಕಂತ ಹೇಳುತ್ತಾ ಇವತ್ತು ಈ ಮನವಿಯನ್ನು ಕೊಡ್ತಾ ಇದ್ದೀವಿ.
ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರಿಗೆ, ಮಾನ್ಯ ಪೌರಾಯುಕ್ತರು ನಗರಸಭೆ Sindhanur ಮುಖಾಂತರ. ವಿಷಯ: Sindhanur ನಗರದ 31 ವಾರ್ಡ್ಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಸುವ ಕುರಿತು. ಮಾನ್ಯರೇ, Sindhanur ನಗರಸಭೆ 10 ದಿನಗಳವರೆಗೆ ನೀರು ಬಿಡುವ ತೀರ್ಮಾನ ಕೈಗೊಂಡಿದೆ. ನಗರಸಭೆ ಈ ತೀರ್ಮಾನದಿಂದ ನಗರದ ಅಗ್ರವಸ್ತು ಮಧ್ಯಮ ಮತ್ತು ಬಡವರು ಮತ್ತು ಇತರ ಕೂಲಿ ಕಾರ್ಮಿಕರಿಗೆ ತೀವ್ರ ತೊಂದರೆಯಾಗಿದೆ. ಏಕೆಂದರೆ ಈ ಜನರಿಗೆ 10 ದಿನಗಳವರೆಗೆ ನೀರು ಸರಬರಾಜು ಇಟ್ಟುಕೊಳ್ಳುವ ತೊಟ್ಟಿಗಳು, ಹೌಜುಗಳು, ಇತರ ವ್ಯವಸ್ಥೆಗಳು ಇರುವುದಿಲ್ಲ. ಹಾಗಾಗಿ ನಗರದ ಸುತ್ತಲಿನ ಪ್ರದೇಶದ ರೈತರು ಬೋರ್ವೆಲ್ ಹಾಗೂ ಖಾಸಗಿ ಕೆರೆಗಳ ಬಾಡಿಗೆ ಪಡೆದುಕೊಂಡು 31 ವಾರ್ಡ್ಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಸುವ ತೀರ್ಮಾನಕ್ಕೆ ಮುಂದಾಗಬೇಕಾಗಿದೆ. ನೀರಿನ ಈ ರೀತಿಯ ತೊಂದರೆಗೆ ಎಲ್ಲ ಜಿಲ್ಲಾ ಹಾಗೂ ತಾಲೂಕು ಆಡಳಿತವೇ ಮುಖ್ಯ ಕಾರಣವಾಗಿದೆ.